ಅಂದ್ರೆ ಹುಡುಗಿರಿ ಹೆಂಗಿರೋಂತ ತೋರಿಸಿದ್ದಾರೆ ಬೆಂಗಳೂರಲ್ಲಿ ಎಲ್ಲೇ ಕಲ್ಚರ್ ಆದ್ರೂ ಒಳ್ಳೆ ಥ್ಯಾಂಕ್ ಯು ಚೆನ್ನಾಗಿದೆ ಸಚೇ ಒಳ್ಳೆ ಮೆಸೇಜ್ ಇದೆ ತುಂಬಾ ಚೆನ್ನಾಗಿದೆ ನೆನಿಸ್ತೈದು ಅಲ್ವಾ ಇಲ್ಲ ಈಗಿನ ಸನ್ನಿವೇಶಕ್ಕೆ ತಕ್ಕನಾಗಿ ಇದು ಬಹಳ ಇಂಪಾರ್ಟೆಂಟ್ ಆಗಿತ್ತು ನಮಗೂ ತುಂಬ ಇಷ್ಟ ಆದ ಬಗ್ಗೆ ಕೆಲವು ಕೆಟ್ಟ ಅಭ್ಯಾಸ ಮಾಡೋರಿಗೆ ನಾವು ಅದನ್ನ ಬುದ್ಧಿ ಹೇಳಿ ನಾವು ಅದನಲ್ಲಿ ಇದಾಗಬಹುದು ತುಂಬ ಸಮಾಜಕ್ಕೆ ಚೆನ್ನಾಗಿ ಒಳ್ಳೆದ ಇತ್ತು ಸಿಗ್ತಾ ಇದೆ ಸರ್ ಸರ್ ಒಳ್ಳೆ ಮೂವಿ ಒಳ್ಳೆ ಪ್ರಯತ್ನ ಸೊಸೈಟಿ ಏನ್ ಆಗಿ ತೋರಿಸಿದ್ದಾರೆ ಫಸ್ಟ್ ಆಫ್ ಆಲ್ ಇದು ಡ್ರಗ್ಸ್ ಅನ್ನೋದು ಇರೋ ಮಾಡಿದ್ರೆ ಯಾರು ಅಡಿಕ್ಟ್ ಆಗಲ್ಲ ಎಲ್ಲ ಇರೋದ್ರಿಂದ ಎಲ್ಲ ಅಡಿಕ್ಟ್ ಆಗ್ತಾರೆ ಸೊ ಅದನ್ನ ಫಸ್ಟ್ ಅವಾಯ್ಡ್ ಮಾಡಿದ್ರೆ ನಮ್ಗೆ ಗೌರ್ಮೆಂಟ್ ಅದಕ್ಕೆ ತಗೊಂಡ್ರೆ ಒಳ್ಳೇದಾಗುತ್ತೆ ಹೆಣ್ಮಕ್ಳಿಗೆ ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ ವೆರಿ ಗುಡ್ ಮೆಸೇಜ್ ಮೂವಿ ಸೂಪರ್ ಮೂವಿ ಮಾತ್ರ ತುಂಬಾ ಚೆನ್ನಾಗಿದೆ ಈಗಿನ ಜನರೇಷನ್ ಅಲ್ಲಿ ಈ ತರ ಮೂವಿ ಬಂದಿದೆ ಅಂದ್ರೆ ನಮ್ಗೆ ತುಂಬಾ ಖುಷಿ ಆಗುತ್ತೆ ಹೆಣ್ಮಕ್ಳಿಗೆ ಒಂದು ಒಳ್ಳೆ ಒಂದ್ ಮೆಸೇಜ್ ಇದೆ ಹಂಗಾಗಿ ಬಿಟ್ಟು ಇನ್ನಷ್ಟು ಈ ತರ ಮೂವಿ ಬರ್ಲ ಅಂತ ಹೇಳ್ಕೊಳ್ತೀವಿ ತುಂಬಾ ಖುಷಿ ಆಯ್ತು ಮೂವಿ ನೋಡಿ ನೋಡ್ರಿ ಮೂವಿ ಅಲ್ಟಿಮೇಟ್ ಧೂಮಾನ ಹುಡುಗಿರು ಯಾರು ಮಾಡ್ಬಾರ್ದು ಹುಡುಗರು ಮಾಡಬಾರ್ದು ಆಮೇಲೆ ಎಣ್ಣೆ ಯಾರು ಹುಡುಗಬಾರ್ದು

ಏನ್ ರಾಂಗ್ ವೇ ಅಲ್ಲಿ ಹೋಗೋದೆ ಅದನ್ನ ಕರೆಕ್ಟ್ ಆಗಿ ತಿಳ್ಕೊಳ್ಳೋದು ಎಷ್ಟು ಕಷ್ಟ ಅನ್ನೋದು ಈ ಮೂವಿಯಿಂದ ಗೊತ್ತಾಗುತ್ತೆ ತುಂಬಾ ಚೆನ್ನಾಗಿದೆ ಅವರಲ್ಲೂ ತುಂಬಾ ಮೆಸೇಜ್ ಕೊಡ್ತಾ ಇದೆ ತುಂಬಾ ಚೆನ್ನಾಗಿದೆ ಈಗಿನ ಕಾಲ ಯೂತ್ ಗೆ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಸೂಪರ್ ಇದೆ ಚೆನ್ನಾಗಿದೆ ಗಾಂಧೀಜಿ ಬಗ್ಗೆ ಮಾತಾಡಿದ್ದಾರೆ ಅದು ಖುಷಿ ಆಯ್ತು ಮತ್ತೆ ಕನ್ನಡದ ಸಂಸ್ಕೃತಿ ಬಗ್ಗೆ ಮಾತಾಡುದು ಮತ್ತೆ ಹೆಣ್ಮಕ್ಳು ಮಕ್ಳು ಎಲ್ಲರೂ ತಿದ್ಕೊಳೋ ಅಂತ ಅವಕಾಶ ನೆಟ್ಟ ಮೇಲೆ ತುಂಬಾ ಕಷ್ಟ ನೋಡಿದ್ ಈಸಿಯಾಗಿ ಸರಿ ಮಾಡ್ಕೊಡೋದು ಮಾಡ್ಕೊಳೋದು ಒಳ್ಳೆದ ತುಂಬಾ ಚೆನ್ನಾಗಿದೆ ಈಗಿನ ಮಕ್ಕಳಿಗೆ ಅದು ಅರ್ಥ ಮಾಡ್ಕೊಂಡ್ ನೆಡ್ಕೊಂಡು ಹೋದ್ರೆ ಅದು ಚೆನ್ನಾಗಿದೆ ಅಂದ್ರೆ ಕನ್ನಡದ ಬಗ್ಗೆ ತುಂಬಾ ಚೆನ್ನಾಗಿ ಮಾತಾಡಿದ್ರೆ ತುಂಬಾ ಚೆನ್ನಾಗಿದೆ ಪಿಕ್ಚರ್ ಥ್ಯಾಂಕ್ ಯು ಹೆಣ್ಮಕ್ಳಲ್ಲಿ ಒಳ್ಳೆ ಮೆಸೇಜ್ ಇದೆ ಕೆಟ್ಟು ಹೋಗ್ಬಿಟ್ರೆ ಎಷ್ಟು ಕಷ್ಟ ಆಗುತ್ತೆ ಅಂತ ಅದರಿಂದ ಇದ್ದರೆ ಒಳ್ಳೆ ಪಾಠ ಆಗುತ್ತೆ ಇತರ ಹೆಣ್ಮಕ್ಳ ಒಳ್ಳೆ ಡೈರೆಕ್ಟ್ ತರೋದು ಒಳ್ಳೇದು ತುಂಬಾ ಕಷ್ಟ ಪಡ್ತಾ ಇರ್ತಾರೆ ಪಾಪ ಇತರ ಹೆಣ್ ಮಕ್ಕಳು ಎಷ್ಟೋ ಜನ ಇದ್ದಾರೆ ಆದ್ರೆ ಇತರ ಎಲ್ಲ ಒಳ್ಳೆ ಡೈರೆಕ್ಟ್ ತರೋದು ಒಳ್ಳೇದು ತುಂಬಾ ಚೆನ್ನಾಗಿತ್ತು

I love it. I love it. thank you. good movie, nice message. and um, please avoid smoking and uh, alcohol. everything, video. <laughs> nice movie, good concept for this kind of generation. அவசி அவேர் மெசேஜ்

ಚೆನ್ನಾಗಿದೆ ಇವಾಗ ಪೀಳಿಗೆ ಒಳ್ಳೆ ಸಂದೇಶ ಚೆನ್ನಾಗಿದೆ ನೋಡಬೇಕು ಇವಾಗ ಎಲ್ಲ ತಿಳ್ಕೊಬೇಕು ನೋಡಿ ಒಳ್ಳೆ ಮೆಸೇಜ್ ಇದೆ ಎಲ್ಲರೂ ಬಂದು ನೋಡಿ ಹು ಚೆನ್ನಾಗಿದೆ Alargu namaskara. This is amira Goswami. Mm -hmm. Our movie Tapasi is releasing tomorrow, that is 3rd July 2025. We are very excited for the release as this is a very unique story and it also gives a very nice, uh, amazing message to the audience. I think everybody everybody should go and watch this movie, and I'm pretty sure everyone will like the content and love the story. Thank you. How oh, are you excited? Tomorrow is releasing, bro. I'm very excited. <laughs> I'm, I'm very excited. I'm so happy. கர்மோஸ்ட் டூரெட் மல்டிப் ஆக தாசி ஆக ஒட்டர் டிமண்டிங் பிச்சர் அது ஷாக் பிளஸ் நமது விசுவாசு மெசேஜ் பிரெசென்டேஷன் ஒன்றும் அமீர் கோஸ்வாமிங் அவர் ரவிச்சந்திரன் invite all the people to watch this film at least it will not be sold sure, it will not be boring it is not a very great film but it's not a all boring everybody will enjoy it everybody will like it everybody will appreciate it that I am very confident this film will carry a big uh, long way to run in theaters thank you thank you so much so, Nala to theater, sir. Nala, 150 theaters Day after tomorrow, up to 200 theaters mm -hmm. now Nala, then Mantri Mala, then forum or ತ್ರೀ ಪ್ಲೇಸಸ್ ವಿರ್ ವಿಸಿಟಿಂಗ್ ವಿತ್ ಅವರ್ ಹೀರೋ ಟೀಮ್ ರವಿ ಸರ್ ಬರ್ತಾರೆ ನಾಳೆ ಸಾಟರ್ಡೆಲ್ ಕಮ್ ಆನ್ ಸಾಟರ್ಡೆಲ್ ಕಮ ಸೊ ಮಚ್